ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದ ರಾಹುಲ್ ಚಹಾ ಮಾರುವವನ ಮಗಳನ್ನು ಪ್ರೀತಿಸುತ್ತಿದ್ದ. ಇದು ವಿಚಿತ್ರವೆನಿಸಿದರೂ ಸತ್ಯ ಘಟನೆ. ಈ ವಿಷಯ ತಿಳಿದು ನೆರೆಹೊರೆಯ ಜನರು ಮೂಕ ಪ್ರೇಕ್ಷಕರಾದರು. ವರದಕ್ಷಿಣೆ ನೀಡಲು ಶಕ್ತಿಯಿಲ್ಲದ ಆ ತಂದೆಯ ಕಣ್ಣುಗಳು ಸಂತೋಷದಿಂದ ಒದ್ದೆಯಾದವು. ಇದು ಯಾವುದೇ ಚಲನಚಿತ್ರದ ಕಥೆಯಲ್ಲ, ಒಂದು ಕಪ್ ಚಹಾದಿಂದ ಪ್ರಾರಂಭವಾದ ಪ್ರೀತಿಯ ಕಥೆ. ಮೌಲ್ಯಗಳನ್ನು ಉಳಿಸಿ ನಿಜವಾದ ಪ್ರೀತಿ ಎಲ್ಲವನ್ನೂ ಗೆದ್ದ ಸಂಬಂಧದ ವಾಸ್ತವ ಕಥೆ. ಆದ್ದರಿಂದ ಆ ತಂದೆ ಮಗಳು ಸಮಾಜದ ಅಪಹಾಸ್ಯಗಳನ್ನು ಸತ್ಯದ ಮುಂದೆ ತಲೆಬಾಗುವಂತೆ ಮಾಡಿದ ಆ ಇಂಜಿನಿಯರ್ನ ನಿಜವಾದ ಕಥೆಯನ್ನು ನಿಮಗೆ ತಿಳಿಸುತ್ತೇವೆ. ಸ್ನೇಹಿತರೆ, ಈ ಹೃದಯ ಸ್ಪರ್ಶಿ ಕಥೆಯನ್ನು ಕೊನೆಯವರೆಗೂ ನೋಡಿ. ಕಥೆ ಮುಂದುವರಿಸುವ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಕೆಳಗಿನ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಊರಿನ ಹೆಸರನ್ನು ಬರೆಯಿರಿ. ಸ್ನೇಹಿತರೆ, ಈ ಕಥೆ ದಕ್ಷಿಣ ಕನ್ನಡದ ಪುತ್ತೂರು ಎಂಬ ಸಣ್ಣ ಹಳ್ಳಿಯದ್ದಾಗಿದೆ. ಶ್ರೀ ರಾಮಪ್ರಸಾದ್ ಮತ್ತು ಅವರ ಪತ್ನಿ ಶ್ರೀಮತಿ ಸುಷ್ಮಾ ಆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಈ ದಂಪತಿಗಳಿಗೆ ಇಬ್ಬರು ಮಕ್ಕಳಿದ್ದರು. ಹಿರಿಯ ಮಗಳು ಶಾಂತಿ ಸಂವೇದನಾಶೀಲ ಮತ್ತು ಎಷ್ಟು ನಾಚಿಕೆಯಿಂದ ತುಂಬಿತ್ತೆಂದರೆ ತಲೆಬಾಗಿ ಎಲ್ಲವನ್ನೂ ಕೇಳುವ ಸ್ವಭಾವ ಅವಳದ್ದಾಗಿತ್ತು. ಕಿರಿಯ ಮಗ ಅಜಯ್ ಇನ್ನೂ ಶಾಲೆಯಲ್ಲಿ ಓದುತ್ತಿದ್ದ. ಆದರೆ ಅವನ ಕಣ್ಣುಗಳಲ್ಲಿ ಭವಿಷ್ಯದ ಕನಸುಗಳು ಅರಳಲು ಪ್ರಾರಂಭಿಸಿದ್ದವು. ಮನೆ ಚಿಕ್ಕದಾಗಿತ್ತು, ಆದರೆ ಆ ಮನೆಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಯಾಕಂದ್ರೆ ಸ್ವಾಭಿಮಾನದ ಛಾವಣಿ ಅವರ ಸಂಬಂಧದ ಬಲವಾದ ಅಡಿಪಾಯವಾಗಿತ್ತು. ಆದರೆ ರಾಮಪ್ರಸಾದ್ ಅವರ ಕಣ್ಣುಗಳಲ್ಲಿ ಯಾವಾಗಲೂ ಮಗಳು ಶಾಂತಿಯ ಮದುವೆಯ ಬಗ್ಗೆ ಚಿಂತೆ ಇತ್ತು. ಒಂದು ದಿನ ಅವರು ಶ್ರೀಮತಿ ಸುಷ್ಮಾರವರಲ್ಲಿ ದಣಿದ ಧ್ವನಿಯಲ್ಲಿ ಹೇಳಿದರು, ಕೇಳು ಸುಷ್ಮಾ, ನಮ್ಮ ಮಗಳು ಬೆಳೆದಿದ್ದಾಳೆ. ಈಗ ನನಗೆ ಅವಳ ಮದುವೆಯ ಬಗ್ಗೆ ಚಿಂತೆಯಾಗಿದೆ. ಆದರೆ ನಾನು ಏನು ಮಾಡಬೇಕು? ನಾನು ಸಂಪಾದಿಸಿದ್ದೆಲ್ಲ ಮನೆ ನಡೆಸಲು ಸರಿಯಾಗುತ್ತೆ. ನನಗೆ ಏನನ್ನೂ ಉಳಿಸಲು ಸಾಧ್ಯವಾಗ್ತಿಲ್ಲ. ನನ್ನ ಮಗಳನ್ನು ಹೇಗೆ ಮದುವೆ ಮಾಡಿ ಕಳುಹಿಸಲಿ? ಆ ಸಮಯದಲ್ಲಿ ಸುಷ್ಮಾರವರು ರೊಟ್ಟಿ ಸುಡುತ್ತಿದ್ದರು. ಇವರ ಮಾತು ಕೇಳಿ ಅವರ ಕೈಗಳು ನಿಂತವು. ಅವರು ತಲೆಯನ್ನು ಮೇಲಕ್ಕೆತ್ತಿ ಹೇಳಿದರು, ನೀವು ಒಪ್ಪಿಗೆ ನೀಡೋದಾದರೆ ನಾನು ಕೆಲಸಕ್ಕೆ ಹೋಗುತ್ತೇನೆ. ಆದರೆ ನನ್ನ ಮಗಳ ಮದುವೆ ಹೀಗೆ ಅಪೂರ್ಣವಾಗಿರಲು ನಾನು ಬಿಡೋದಿಲ್ಲ. ಆ ದಿನ ಅವರು ಹೆಚ್ಚು ಮಾತನಾಡಲಿಲ್ಲ. ಆದರೆ ಅವರಿಬ್ಬರ ಮನಸ್ಸಿನಲ್ಲಿ ಒಂದೇ ಇತ್ತು, ಮಗಳ ಮದುವೆ ಮತ್ತು ಗೌರವ. ಅಷ್ಟರಲ್ಲಿ ಕೆಲವು ದಿನಗಳ ನಂತರ ಹಳ್ಳಿಯಲ್ಲಿ ಒಂದು ಹೊಸ ಮುಖ ಕಾಣಿಸಿತು. ಸ್ವಚ್ಛವಾದ ಬಟ್ಟೆ, ಭುಜದ ಮೇಲೆ ಚೀಲ ಮತ್ತು ನಡಿಗೆಯಲ್ಲಿ ನಗರದ ಒಂದು ಲುಕ್. ಅವನು ವಿಜಯ್ ಕುಮಾರ್, ರಾಮಪ್ರಸಾದ್ ಅವರ ಬಾಲ್ಯದ ಸ್ನೇಹಿತ. ಈಗ ಅವರು ಲುಧಿಯಾನದ ಒಂದು ದೊಡ್ಡ ಕಂಪನಿಯಲ್ಲಿ ಮೇಲ್ವಿಚಾರಕನಾಗಿದ್ದರು. ಇಬ್ಬರು ಒಮ್ಮೆ ಗಾಳಿಪಟಗಳನ್ನು ಒಟ್ಟಿಗೆ ಹಾರಿಸಿದ್ದ ಹಳ್ಳಿಯ ಅದೇ ಜಾಗದಲ್ಲಿ ಭೇಟಿಯಾದರು. ಅವರು ತಬ್ಬಿಕೊಂಡು ಹಳೆಯ ವಿಷಯಗಳ ಬಗ್ಗೆ ಮಾತನಾಡಿದರು. ಆದರೆ ಮಾತಾಡುತ್ತಾ ರಾಮಪ್ರಸಾದರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ವಿಜಯ್, ನನ್ನ ಮಗಳು ಬೆಳೆದು ನಿಂತಿದ್ದಾಳೆ. ಆದರೆ ನನ್ನ ಕೈಯಲ್ಲಿ ಏನೂ ಇಲ್ಲ.
ಭೂಮಿ ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ. ಗೌರವದಿಂದ ನನ್ನ ಕೈಗಳಿಂದ ಅವಳ ಕನ್ಯಾದಾನವನ್ನು ಮಾಡಬೇಕು ಅಂತ ನನಗೆ ಒಂದೇ ಒಂದು ಕನಸು ಇದೆ. ವಿಜಯ್ ಕುಮಾರ್ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ನಂತರ ಅವರು, ರಾಮು, ನನ್ನೊಂದಿಗೆ ಬೆಂಗಳೂರಿಗೆ ಬಾ. ಇಲ್ಲಿ ನೀನು ಎಷ್ಟೇ ದುಡಿದ್ರೂ ಏನೂ ಉಳಿಯಲ್ಲ. ಅಲ್ಲಿ ಕಠಿಣ ಪರಿಶ್ರಮಕ್ಕೆ ತಕ್ಕಂತೆ ಸಂಪಾದಿಸಬಹುದು. ನಾನು ನಿನಗಾಗಿ ಒಂದು ಕೆಲಸವನ್ನು ನೋಡಿದ್ದೇನೆ. ಸುಷ್ಮಾತಿಗೆಗೂ ಏನಾದರೂ ಕೆಲಸ ಸಿಗುತ್ತೆ. ಶಾಂತಿ ಕೂಡ ಹೊಲಿಗೆ, ಕಸೂತಿ ಇನ್ನೇನಾದರೂ ಅಲ್ಲಿ ಕಲಿಯಬಹುದು. ಮೊದಲಿಗೆ ರಾಮಪ್ರಸಾದ್ ಮೌನವಾಗಿದ್ದರು. ಆದರೆ ಆ ರಾತ್ರಿ ಮನೆಯಲ್ಲಿ ಎಲ್ಲರೂ ಮಲಗಿದ್ದರು. ಅವರು ಸುಷ್ಮಾ ಅವರಿಗೆ ಹೇಳಿದರು, ವಿಜಯ್ ನಾವು ನಗರಕ್ಕೆ ಹೋಗಬೇಕು ಅಂತ ಹೇಳ್ತಿದ್ದಾನೆ. ನಾನು ಯೋಚಿಸ್ತಿದ್ದೇನೆ, ಮಗಳ ಮದುವೆಗೆ ನಾವು ಹಳ್ಳಿಯನ್ನು ಬಿಟ್ಟು ಹೋಗ್ಬೇಕಾ? ಸುಷ್ಮಾ ಕೆಲವು ಕ್ಷಣಗಳು ಯೋಚಿಸಿದರು. ನಂತರ ತಲೆ ಅಲ್ಲಾಡಿಸಿದರು. ಹೋಗೋಣ, ಮಗಳ ಗೌರವ ಹಳ್ಳಿಗಿಂತ ದೊಡ್ಡದಾಗಿದೆ. ನಾವು ಹಳ್ಳಿಯನ್ನು ಬಿಡುತ್ತಿಲ್ಲ, ಬದುಕೋಕೆ ಹೊಸ ಹೋರಾಟವನ್ನು ಮಾಡುತ್ತಿದ್ದೇವೆ ಅಷ್ಟೆ. ನಾವು ಜೀವನದಲ್ಲಿ ಹೊಸ ಮಾರ್ಗವನ್ನು ಅಳವಡಿಸಿಕೊಳ್ಳುತ್ತಿದ್ದೇವೆ. ಈ ರೀತಿಯಾಗಿ ಸರಳ ತಂದೆ, ಧೈರ್ಯಶಾಲಿ ತಾಯಿ, ನಾಚಿಕೆ ಸ್ವಭಾವದ ಮಗಳು ಮತ್ತು ಭರವಸೆಯ ಮಗ, ನಾಲ್ಕು ಜೋಡಿ ಚಪ್ಪಲಿಗಳು, ಎರಡು ಚೀಲ ಸರಕುಗಳು ಮತ್ತು ಬಹಳಷ್ಟು ಭರವಸೆಗಳನ್ನು ಹೊತ್ತುಕೊಂಡು ಆ ಗ್ರಾಮವನ್ನು ಬಿಟ್ಟು ಬೆಂಗಳೂರಿಗೆ ಹೋದರು. ಬೆಂಗಳೂರು ಅತಿ ದೊಡ್ಡ ನಗರ. ಆದರೆ ರಾಮ್ಪ್ರಸಾದ್ ಅವರ ಹೃದಯ ಇನ್ನೂ ಹಳ್ಳಿಯ ಕಡೆ ಅಂಟಿಕೊಂಡಿತ್ತು. ಅವರು ತಮ್ಮ ಜೀವನದ ಮುಸ್ಸಂಜೆಯಲ್ಲಿ ತಮ್ಮ ಮಗಳ ಮದುವೆಗಾಗಿ ಹೊಸ ಭೂಮಿಯನ್ನು ಹುಡುಕಬೇಕಾಗುತ್ತದೆ ಎಂದು ಕನಸು ಕಂಡಿರಲಿಲ್ಲ. ಆದರೆ ಮಗಳ ಗೌರವದ ವಿಷಯಕ್ಕೆ ಬಂದರೆ ತಂದೆ ಪರ್ವತವನ್ನು ಸಹ ಎತ್ತಬಲ್ಲರು. ವಿಜಯ್ ಕುಮಾರ್ ಅವರು ನೀಡಿದ ಭರವಸೆಯನ್ನು ಉಳಿಸಿಕೊಂಡರು. ಬೆಂಗಳೂರಿನ ಕೈಗಾರಿಕಾ ಪ್ರದೇಶದಲ್ಲಿ ಅವರು ರಾಮ್ಪ್ರಸಾದ್ ಅವರ ಕುಟುಂಬಕ್ಕಾಗಿ ಒಂದು ಸಣ್ಣ ಬಾಡಿಗೆ ಕೋಣೆಯನ್ನು ಕಂಡುಕೊಂಡರು. ಅಲ್ಲಿ ನಾಲ್ಕು ಜನ ಹೇಗೋ ಹೊಂದಿಕೊಳ್ಳಬಹುದು. ಕೋಣೆಯ ಹೊರಗೆ ಶಬ್ದವಿತ್ತು, ಕಾರ್ಖಾನೆಗಳ ಶಬ್ದಗಳು. ಆದರೆ ಆ ಕೋಣೆಯೊಳಗೆ ಒಂದು ಕನಸು ಬೆಳೆಯುತ್ತಿತ್ತು. ಕೆಲವೇ ದಿನಗಳಲ್ಲಿ ವಿಜಯ್ ಕುಮಾರ್ ರವರು ರಾಮಪ್ರಸಾದ್ ಅವರಿಗೆ ಒಂದು ಐಡಿಯಾ ಹೇಳಿಕೊಟ್ಟರು. ರಾಮು, ಈ ಕಾರ್ಖಾನೆ ಬರೋ ರಸ್ತೆ ಪಕ್ಕದಲ್ಲಿ ಒಂದು ಚಹಾ ಅಂಗಡಿಯನ್ನು ಮಾಡು. ಪ್ರತಿದಿನ ಸಾವಿರಾರು ಕಾರ್ಮಿಕರು ಇಲ್ಲಿಗೆ ಬರ್ತಾರೆ. ನಿಮ್ಮ ನಡವಳಿಕೆ ಚೆನ್ನಾಗಿದೆ. ಜನರು ನಿನ್ನೊಂದಿಗೆ ಬೇಗ ಸಂಪರ್ಕ ಸಾಧಿಸ್ತಾರೆ. ಆದಾಯದ ಜೊತೆಗೆ ಗೌರವವೂ ಇರುತ್ತದೆ. ಮೊದಲಿಗೆ ರಾಮ್ಪ್ರಸಾದ್ ಅವರು ಎಂದಿಗೂ ಚಹಾ ಅಂಗಡಿಯನ್ನು ನಡೆಸದ ಕಾರಣ ಹಿಂಜರಿದರು. ಆದರೆ ನಂತರ ಅವರು ಯೋಚಿಸಲು ಪ್ರಾರಂಭಿಸಿದರು. ನನ್ನ ಮಗಳ ಪಲ್ಲಕ್ಕಿ ಈ ಅಂಗಡಿಯಿಂದ ಎತ್ತಿದರೆ ಈ ಅಂಗಡಿ ನನಗೆ ದೇವಾಲಯಕ್ಕಿಂತ ಕಡಿಮೆ ಏನಲ್ಲ. ಕೆಲವೇ ದಿನಗಳಲ್ಲಿ ಅಂಗಡಿ ಸಿದ್ಧವಾಗಿತ್ತು. ಒಂದು ಹಲಗೆ, ಒಲೆ, ಕೆಲವು ಲೋಟಗಳು ಮತ್ತು ಬಹಳಷ್ಟು ಭರವಸೆಗಳು. ಅವರು ಬೆಳಗ್ಗೆ ಬೇಗನೆ ಅಂಗಡಿಗೆ ತಲುಪುತ್ತಿದ್ದರು. ಚಹಾ ಮಾಡಿ ಇಡುತ್ತಿದ್ದರು. ಬಿಸ್ಕತ್ತು ಪೆಟ್ಟಿಗೆಗಳನ್ನು ಇಡಲಾಗ್ತಿತ್ತು ಮತ್ತು ಅವರು ಪ್ರತಿಯೊಬ್ಬ ಗ್ರಾಹಕರನ್ನು ಮಗ, ಅಣ್ಣ ಅಥವಾ ಅಜ್ಜ ಅಂತ ಕರೆಯುತ್ತಿದ್ದರು. ಕ್ರಮೇಣ ಅಂಗಡಿಯಲ್ಲಿ ಜನಸಂದಣಿ ಹೆಚ್ಚಾಗಲು ಪ್ರಾರಂಭಿಸಿತು. ಜನರಿಗೆ ಕೇವಲ ಚಹಾ ಸಿಗುತ್ತಿರಲಿಲ್ಲ, ಅವರಿಗೆ ಗೌರವ, ವಾತ್ಸಲ್ಯ ಮತ್ತು ರಾಮ್ಪ್ರಸಾದ್ ಅವರ ನಗು ದೊರೆಯುತ್ತಿತ್ತು. ಮಧ್ಯಾಹ್ನ ಸೂರ್ಯ ಉತ್ತುಂಗದಲ್ಲಿದ್ದಾಗ ಮಗಳು ಶಾಂತಿ ತನ್ನ ತಂದೆಗೆ ಊಟವನ್ನು ತೆಗೆದುಕೊಂಡು ಅಂಗಡಿಗೆ ಬರುತ್ತಿದ್ದಳು. ಮುಖದ ಮೇಲೆ ಸಾಧಾರಣ ನಗುವೊಂದನ್ನು ಬಿಟ್ಟರೆ ಅವಳು ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ ಅಥವಾ ಯಾರನ್ನು ನೋಡುತ್ತಿರಲಿಲ್ಲ.
ಟಿಫಿನ್ ಹಸ್ತಾಂತರಿಸಿ ಅಂಗಡಿಯನ್ನು ಸ್ವಚ್ಛಗೊಳಿಸಿ ಮೌನವಾಗಿ ಹಿಂತಿರುಗುತ್ತಿದ್ದಳು. ಅವಳ ಈ ನಡವಳಿಕೆ, ಈ ನಮ್ರತೆ ಪ್ರತಿದಿನ ಕಾಣದ ದೃಶ್ಯದಂತೆ ಇತ್ತು. ತದನಂತರ ಒಂದು ದಿನ ಈ ಅಂಗಡಿಯಲ್ಲಿ ಒಬ್ಬ ಅಪರಿಚಿತ ಕುಳಿತಿದ್ದ. ಅವನು ತುಂಬಾ ಸಾಮಾನ್ಯನಂತೆ ಕಾಣುತ್ತಿದ್ದ, ಆದರೆ ಅವನ ಕಣ್ಣುಗಳು, ಅವನ ಹೃದಯವು ಬಹಳಷ್ಟು ಬಳಲಿದೆ ಎಂದು ಹೇಳುತ್ತಿದ್ದವು. ಅವನ ಹೆಸರು ಅರುಣ್ ಕುಮಾರ್. ಅವನಿಗೆ ಸುಮಾರು ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಅವನು ಹತ್ತಿರದ ಒಂದು ದೊಡ್ಡ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದ. ಆ ದಿನ ಅವನು ಚಹಾ ಕುಡಿಯಲು ಬಂದಿದ್ದನು. ಆದರೆ ಅವನ ಮುಖವು ತುಂಬಾ ಭಾರವಾದ ಹೊರೆಯನ್ನು ಹೊತ್ತಿರುವಂತೆ ಕಾಣುತ್ತಿತ್ತು. ರಾಮ್ ಪ್ರಸಾದ್ ರವರು ತನ್ನ ಅಭ್ಯಾಸದಂತೆ ನಗುತ್ತಾ ಕೇಳಿದರು, ಮಗನೇ, ಎಲ್ಲವೂ ಸರಿಯಾಗಿದ್ಯಾ? ನೀನು ತುಂಬಾ ದಣಿದಂತೆ ಕಾಣ್ತಿದ್ಯಾ? ಅರುಣ್ ತಲೆ ಎತ್ತಿದನು, ಆದರೆ ಅವನ ಕಣ್ಣುಗಳು ಕೆಳಗೆ ಇದ್ದವು. ಏನೂ ಇಲ್ಲ ಅಂಕಲ್, ನನ್ನ ಮನಸ್ಸು ಸ್ವಲ್ಪ ಗೊಂದಲಮಯವಾಗಿದೆ. ರಾಮ್ ಪ್ರಸಾದ್ ಮುಂದೆ ಮಾತಾಡಲಿಲ್ಲ. ಅವರು ಚಹಾ ಕಪ್ ಅವನ ಎದುರು ಚಾಚಿದರು. ತಗೋ ಮಗನೇ, ಇದನ್ನು ಕುಡಿದ್ರೆ ನಿನಗೆ ಸ್ವಲ್ಪ ಸಮಾಧಾನವಾಗುತ್ತದೆ. ಅರುಣ್ ನಗುತ್ತಾ ಚಹಾ ಕುಡಿದು ಹೊರಟು ಹೋದ. ಆದರೆ ಅವನು ಮರುದಿನ ಮತ್ತೆ ಬರುತ್ತಾನೆ. ಅದರ ನಂತರ ಪ್ರತಿದಿನ ಅವನು ಬಂದು ಚಹಾ ಕುಡಿಯಲು ಆರಂಭಿಸಿದ್ದ. ಅವನು ಶ್ರೀರಾಮ್ ಪ್ರಸಾದ್ ಅವರ ಕಣ್ಣುಗಳಲ್ಲಿ ಹೆಚ್ಚು ಶಾಂತಿಯನ್ನು ಹುಡುಕ್ತಿದ್ದ. ಈಗ ನಿಧಾನವಾಗಿ ಮಾತುಕತೆ ಪ್ರಾರಂಭವಾಯಿತು. ಕೆಲಸ, ಹವಾಮಾನ, ರಾಜಕೀಯ, ಕಾರು, ಮೋಟಾರ್ ಎಲ್ಲದರ ಬಗ್ಗೆನೂ. ನಂತರ ಒಂದು ದಿನ ಮಗಳು ಶಾಂತಿ ಟಿಫಿನ್ ತೆಗೆದುಕೊಂಡು ಅಂಗಡಿಯನ್ನು ತಲುಪಿ ಎಂದಿನಂತೆ ಅವಳು ತಂದೆಗೆ ಊಟವನ್ನು ಕೊಟ್ಟು ಅಂಗಡಿಯನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಆ ಸಮಯದಲ್ಲಿ ಅರುಣ್ ಅಲ್ಲಿ ಕುಳಿತಿದ್ದ ಮತ್ತು ಮೊದಲ ಬಾರಿಗೆ ಅವನ ಕಣ್ಣುಗಳು ಆ ಹುಡುಗಿಯ ಮೇಲೆ ಬಿದ್ದವು. ಫ್ಯಾಷನ್ ಇಲ್ಲ, ಶೋ ಆಫ್ ಇಲ್ಲ, ಸರಳತೆ, ಸಭ್ಯತೆ ಮತ್ತು ಸಂಸ್ಕಾರ ಎಲ್ಲವೂ ಅವಳಲ್ಲಿತ್ತು. ಆ ದಿನ ಅರುಣ್ ಏನನ್ನೂ ಹೇಳಿಲ್ಲ, ಆದರೆ ಆ ಹುಡುಗಿ ಅವನ ಮನಸ್ಸಿನಲ್ಲಿ ನೆಲೆಗೊಂಡಳು. ಕೆಲವೊಮ್ಮೆ ಒಬ್ಬ ವ್ಯಕ್ತಿ ತುಂಬಾ ನಗುತ್ತಾನೆ, ಆದರೆ ಹೃದಯದಲ್ಲಿ ಎಷ್ಟು ಮೌನವಿದೆ ಎಂದರೆ ಯಾರಾದರೂ ಅದನ್ನು ಸ್ವಲ್ಪ ಮುಟ್ಟಿದ್ರೂ ಅಣೆಕಟ್ಟು ಬಾಗಿಲು ತೆರೆದರೆ ಒಮ್ಮೆಲೆ ಹರಿಯುವ ನೀರಿನ ಹಾಗೆ ಮುರಿದ ಧ್ವನಿಗಳು ಹೊರಬರುತ್ತವೆ. ಅರುಣ್ ಕುಮಾರ್ ಪ್ರತಿದಿನ ಅದೇ ಚಹಾದ ಅಂಗಡಿಗೆ ಬರ್ತಿದ್ದ. ಅವನು ರಾಮ್ಪ್ರಸಾದ್ ಅವರು ಮಾಡಿದ ಚಹಾವನ್ನು ಕುಡಿಯುತ್ತಿದ್ದ ಮತ್ತು ಶಾಂತಿಯ ಸರಳತೆಯನ್ನು ಮೌನವಾಗಿ ನೋಡುತ್ತಿದ್ದ. ಅವನ ನೋಟದಲ್ಲಿ ಯಾವುದೇ ಕಾಮವಿರಲಿಲ್ಲ, ಯಾವುದೇ ದುರಾಸೆ ಇರಲಿಲ್ಲ. ಬದಲಿಗೆ ಒಮ್ಮೆ ಎಲ್ಲವನ್ನೂ ಕಳೆದುಕೊಂಡ ವ್ಯಕ್ತಿ ಮಾತ್ರ ತೋರಿಸಬಹುದಾದ ಗೌರವವಿತ್ತು. ಒಂದು ದಿನ ಅಂಗಡಿಯಲ್ಲಿ ಹೆಚ್ಚು ಜನಸಂದಣಿ ಇಲ್ಲದಿದ್ದಾಗ ರಾಮ್ಪ್ರಸಾದ್ ರವರು ಮೃದುವಾಗಿ ಕೇಳಿದರು, ಮಗ ಅರುಣ್, ನನಗೆ ಒಂದು ವಿಷಯ ಹೇಳು. ನೀನು ತುಂಬ ಸಭ್ಯ ಹುಡುಗ, ನಿನಗೆ ಒಳ್ಳೆ ಕೆಲಸ ಇದೆ, ಆದರೆ ನಿನ್ನ ಕಣ್ಣುಗಳಲ್ಲಿ ದುಃಖ ಹೆಚ್ಚಾಗಿ ಕಾಣುತ್ತದೆ. ಏನು ವಿಷಯ ಮಗ? ಅವನು ಬಹಳ ಹೊತ್ತು ಮೌನವಾಗಿದ್ದ. ನಂತರ ಅವನು ಮಾತನಾಡುವಾಗ ಆರು ತಿಂಗಳಿನಿಂದ ಶೇಖರಗೊಂಡಿದ್ದ ಬಿರುಗಾಳಿ ಅವನ ಧ್ವನಿಯಲ್ಲಿ ಹೊರಬಂದಂತೆ ಅನ್ನಿಸ್ತು. ಅಂಕಲ್, ನನ್ನ ಹೆಸರು ಅರುಣ್. ನಾನು ಮದುವೆಯಾಗಿದ್ದೆ, ಆದರೆ ಸಂಬಂಧವು ಒಂದು ವರ್ಷವೂ ಉಳಿಯಲಿಲ್ಲ. ರಾಮ್ಪ್ರಸಾದ್ ಆಘಾತಕ್ಕೊಳಗಾದರು, ಆದರೆ ಏನನ್ನೂ ಹೇಳಲಿಲ್ಲ. ಅರುಣ್ ಮತ್ತಷ್ಟು ಹೇಳಿದ, ಆ ಹುಡುಗಿ ವಿದ್ಯಾವಂತಳು, ಅವಳು ಸುಂದರವಾಗಿದ್ದಳು. ಆದರೆ ಸಂಬಂಧದಲ್ಲಿ ಯಾವುದೇ ಸತ್ಯವಿರಲಿಲ್ಲ. ಅವಳು ಬೇರೆಯವರ ಜೊತೆ ಸಂಬಂಧದಲ್ಲಿದ್ದಳು. ಅವಳು ಫೋನ್ನಲ್ಲಿ ಸುಳ್ಳುಗಳ ಮೇಲೆ ಸುಳ್ಳುಗಳನ್ನು ಹೇಳ್ತಿದ್ಲು. ನಾನು ಪ್ರಶ್ನೆಗಳನ್ನು ಕೇಳಿದಾಗ ನನಗೆ ಯಾವುದೇ ಉತ್ತರ ಕೊಡ್ತಿರ್ಲಿಲ್ಲ. ನನಗೆ ಬೆದರಿಕೆಗಳು ಬಂದವು. ನನಗೆ ನ್ಯಾಯ ಸಿಗೋ ಬದಲು ಅವಳು ನನ್ನ ಮೇಲೆ ಆರೋಪ ಮಾಡಿದಳು. ಒಂದು ದಿನ ನಾನು ಕಚೇರಿಗೆ ಹೋಗ್ತಿದ್ದಾಗ ನಾಲ್ಕು ಗೂಂಡಾಗಳು ನನ್ನ ದಾರಿಯನ್ನು ತಡೆದರು. ನನ್ನ ಹೆಂಡತಿ ಅವರನ್ನು ಕಳುಹಿಸಿದ್ದಳು. ನಾನವರಿಂದ ತಪ್ಪಿಸಿಕೊಂಡೆ. ಆದರೆ ಆ ದಿನ ಎಲ್ಲವೂ ಮುರಿದು ಹೋಯಿತು. ಅರುಣ್ನ ಕಣ್ಣುಗಳು ಈಗ ತೇವವಾಗಿದ್ದವು. ಅವಳಿಗೆ ವಿಚ್ಛೇದನ ನೀಡಿದೆ ಅಂಕಲ್. ಮನೆಯಲ್ಲಿ ತಾಯಿ ಮಾತ್ರ ಇದ್ದರು. ನಾನವರಿಗೆ ಎಲ್ಲವನ್ನೂ ಹೇಳಿದೆ. ಅವರು ಪ್ರತಿದಿನ ತುಂಬ ಒತ್ತಾಯ ಮಾಡ್ತಿದ್ದಾರೆ. ಅರುಣ್ ಮತ್ತೆ ಮದುವೆ ಆಗಬೇಕು, ಜೀವನ ದೀರ್ಘವಾಗಿದೆ, ಒಬ್ಬಂಟಿಯಾಗಿ ಬದುಕಬೇಡ ಅಂತ ಹೇಳ್ತಿದ್ದಾರೆ. ನಾನು ಅದನ್ನು ಮುಂದೂಡುತ್ತಲೇ ಇದ್ದೆ ಮತ್ತು ಆರು ತಿಂಗಳ ಹಿಂದೆ ತಾಯಿಯೂ ತೀರಿಕೊಂಡರು. ಈಗ ಚಹಾ ಕಪ್ಗಳು ತಣ್ಣಗಾಗಿದ್ದವು. ಆದರೆ ಆ ಸಮಯದಲ್ಲಿ ಇದ್ದ ಏಕೈಕ ಬಿಸಿ ವಿಷಯವೆಂದರೆ ಅರುಣ್ನ ನೋವು. ರಾಮ್ ಪ್ರಸಾದ್ ಅವನ ಬೆನ್ನು ತಟ್ಟಿದರು. ಮಗನೇ, ಎಲ್ಲರೂ ಒಂದೇ ರೀತಿ ಆಗಿರೋದಿಲ್ಲ. ಜಗತ್ತಿನಲ್ಲಿ ಪ್ರಾಮಾಣಿಕ ಜನರೂ ಇದ್ದಾರೆ. ಅವರನ್ನು ನೋಡಲು ಶುದ್ಧ ಉದ್ದೇಶವಿರಬೇಕು. ಅರುಣ್ ಮೃದುವಾಗಿ ಹೇಳಿದ. ಅಂಕಲ್, ನಾನು ಪ್ರತಿದಿನ ನಿಮ್ಮ ಅಂಗಡಿಗೆ ಬರುತ್ತೇನೆ. ಯಾಕಂದರೆ ಇಲ್ಲಿ ನನಗೆ ಚಹಾ ಮಾತ್ರ ಸಿಗೋದಿಲ್ಲ. ನನಗೆ ಶಾಂತಿ ಸಿಗುತ್ತದೆ, ಮಾನವೀಯತೆ ಸಿಗುತ್ತದೆ ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಮೌಲ್ಯಗಳು ಇನ್ನೂ ಜೀವಂತವಾಗಿದೆ ಎಂದು ನನ್ನನ್ನು ನಂಬಿಸುವ ಹುಡುಗಿ ನನಗೆ ಸಿಗುತ್ತಿದ್ದಾಳೆ. ರಾಮ್ ಪ್ರಸಾದ್ ಸ್ವಲ್ಪ ಅರ್ಥ ಮಾಡಿಕೊಂಡರು, ಆದರೆ ಏನನ್ನೂ ಹೇಳಲಿಲ್ಲ. ಅರುಣ್ ಮುಂದೆ ಹೇಳಿದ, ಅಂಕಲ್, ನಿಮ್ಮ ಮಗಳು ಶಾಂತಿ ತುಂಬ ಸರಳ ಅಂತ ನನಗೆ ತಿಳಿದಿದೆ. ಆದರೆ ಅವಳ ಕಣ್ಣುಗಳಲ್ಲಿನ ನಾಚಿಕೆ ಮತ್ತು ಅವಳ ನಡಿಗೆಯಲ್ಲಿನ ಸಭ್ಯತೆ ಈಗಿನ ಹುಡುಗಿಯರಲ್ಲಿ ಕಂಡು ಬರೋದಿಲ್ಲ. ಮತ್ತು ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಾನು ನಿಮ್ಮ ಮಗಳಿಗೆ ಮದುವೆಯನ್ನು ಪ್ರಸ್ತಾಪಿಸ್ಬೋದಾ? ಇದನ್ನು ಕೇಳಿ ರಾಮ್ಪ್ರಸಾದ್ ರವರು ಸಂಪೂರ್ಣವಾಗಿ ದಿಗ್ಭ್ರಮೆಗೊಂಡರು. ಅರುಣ್ ಕುಮಾರ್ ಅವರೊಂದಿಗೆ ಪ್ರತಿದಿನ ಚಹಾದ ನೆಪದಲ್ಲಿ ಮಾತನಾಡುತ್ತಿದ್ದ. ಇಂದು ಅವನು ತಮ್ಮ ಮಗಳಿಗೆ ಸಂಬಂಧ ಕೇಳ್ತಿದ್ದ. ಆ ಚಹಾ ಅಂಗಡಿಯಲ್ಲಿ ಕೆಲವು ಕ್ಷಣಗಳು ಕಳೆದವು. ಆ ಸಮಯದಲ್ಲಿ ಸಮಯ ನಿಂತು ಹೋದಂತೆ ತೋರುತ್ತಿತ್ತು ಮತ್ತು ರಾಮ್ಪ್ರಸಾದ್ ಅವರ ಕಣ್ಣುಗಳಲ್ಲಿ ಭಾರವಾದ ಪ್ರಶ್ನೆಗಳು ಇಳಿಯುತ್ತಿದ್ದವು. ಲಕ್ಷಗಟ್ಟಲೆ ಸಂಪಾದಿಸುವ ಇಂಜಿನಿಯರ್ ಹುಡುಗ, ವಿದ್ಯಾವಂತ ಮತ್ತು ಬುದ್ಧಿವಂತ. ಅವನು ನಿಮ್ಮ ಮಗಳನ್ನು ನನ್ನ ಜೀವನ ಸಂಗಾತಿಯಾಗಿ ಸ್ವೀಕರಿಸಬೇಕು ಅಂತ ಹೇಳ್ತಿದ್ದಾನೆ. ಇದಕ್ಕಿಂತ ದೊಡ್ಡ ಅದೃಷ್ಟ ಇನ್ನೊಂದಿಲ್ಲ. ಆದರೆ ಈ ವಿಷಯವೇ ರಾಮ್ಪ್ರಸಾದ್ ಅವರನ್ನು ಬೆಚ್ಚಿ ಬೀಳಿಸಿತು. ಅವರು ಕೈ ಜೋಡಿಸಿ ಹೇಳಿದರು, ಮಗ ಅರುಣ್, ನಿನ್ನ ಹೃದಯ ಶುದ್ಧವಾಗಿದೆ. ನಿನ್ನ ಉದ್ದೇಶಗಳಲ್ಲಿ ಯಾವುದೇ ದೋಷವಿಲ್ಲ. ಆದರೆ ನಾವು ಚಿಕ್ಕವರು, ನಾವು ಬಡವರು, ನಾವು ನಿನಗೆ ಸಮಾನರಲ್ಲ. ನಮ್ಮ ಮನೆಯಲ್ಲಿ ನಿನಗೆ ವರದಕ್ಷಿಣೆ ಸಿಗೋದಿಲ್ಲ, ದೊಡ್ಡ ಆಭರಣಗಳು ಇರೋದಿಲ್ಲ. ಮತ್ತು ಈ ಸಮಾಜವು ಒಬ್ಬ ಚಹಾ ಮಾರುವವನ ಮಗಳು ಒಬ್ಬ ವಿದ್ಯಾವಂತ ಹುಡುಗನನ್ನು ಬಲೆಗೆ ಬೀಳಿಸಿದ್ಲು ಅಂತ ಹೇಳುತ್ತದೆ. ಆಗ ಅರುಣ್ ಮುಗುಳ್ನಕ್ಕ. ಆದರೆ ಅವನ ನಗುವಿನಲ್ಲಿ ಕರುಣೆ ಇತ್ತು. ಅಂಕಲ್, ಈ ಸಮಾಜವು ನನ್ನೊಂದಿಗೆ ನಿಲ್ಲಲಿಲ್ಲ. ನನ್ನ ಹೆಂಡತಿ ಮೋಸ ಮಾಡಿದಾಗ ಯಾರೂ ನನ್ನ ಪರವಾಗಿ ನಿಲ್ಲಲಿಲ್ಲ. ಇಂದು ನಾನು ಯಾರನ್ನಾದರೂ ನನ್ನ ಹೆಂಡತಿಯಾಗಿ ಸ್ವೀಕರಿಸಲು ಬಯಸಿದರೆ ಕನಿಷ್ಠ ನಾನು ಸಮಾಜದ ಮುಖವನ್ನು ನೋಡೋದಿಲ್ಲ.
ರಾಮ್ಪ್ರಸಾದ್ ಅವರ ಕಣ್ಣುಗಳು ಒದ್ದೆಯಾದವು. ಆದರೆ ಅವರು ಹೇಳಿದರು, ಮಗ, ನೀನು ನನ್ನ ಮಗಳಿಗೆ ಗೌರವ ನೀಡ್ತೀಯ ಅಂತ ಹೇಳ್ತೀಯ. ಆದ್ರಿಂದ ಮೊದಲು ನಾನು ಅವಳ ಅಭಿಪ್ರಾಯವನ್ನು ತೆಗೆದುಕೊಳ್ಳಲು ಬಯಸುತ್ತೇನೆ. ನಮ್ಮ ಕಡೆ ಪೋಷಕರು ನಿರ್ಧರಿಸ್ತಾರೆ. ಆದರೆ ನೀನು ಮಗಳ ಹತ್ರ ಕೇಳೋಕೆ ಹೇಳಿದ್ರಿಂದ ನಾನು ಮಗಳನ್ನು ಕೇಳುತ್ತೇನೆ. ಅರುಣ್ ನಮಸ್ಕರಿಸಿ ಧನ್ಯವಾದ ಹೇಳಿ ಹೊರಟ. ಸಂಜೆ ಅಂಗಡಿ ಮುಚ್ಚಿದ ನಂತರ ಶ್ರೀರಾಮ್ ಪ್ರಸಾದ್ ಮನೆಗೆ ಮರಳಿದರು. ಸುಷ್ಮಾರವರು ಒಲೆಯ ಮೇಲೆ ರೊಟ್ಟಿ ಸುಡುತ್ತಿದ್ದರು. ಪುಸ್ತಕ ಕೈಯಲ್ಲಿ ಹಿಡಿದು ತಲೆ ತಗ್ಗಿಸಿ ಕುಳಿತಿದ್ದ ಅಜಯ್ ಮತ್ತು ಶಾಂತಿ ಮೌನವಾಗಿ ತಾಯಿಗೆ ಸಹಾಯ ಮಾಡುವುದನ್ನು ನೋಡಿ ರಾಮ್ಪ್ರಸಾದ್ ಅವರ ಕಣ್ಣುಗಳು ಮತ್ತೊಮ್ಮೆ ಅರಳಿದವು. ಸುಷ್ಮಾ ಕೇಳಿದರು, ಏನಾಯಿತು? ಎಲ್ಲವೂ ಸರಿಯಾಗಿದ್ಯಾ? ರಾಮ್ಪ್ರಸಾದ್ ಮೆಲುದನಿಯಲ್ಲಿ ಹೇಳಿದರು, ಇಂದು ಅರುಣ್ ನನ್ನ ಅಂಗಡಿಯಲ್ಲಿ ಒಂದು ವಿಷಯ ಹೇಳಿದ. ಅದು ನನ್ನನ್ನು ನಡುಗಿಸಿತು. ನಂತರ ಅವನು ನನಗೆ ಇಡೀ ಕಥೆಯನ್ನು ಹೇಳಿದ. ಅರುಣ್ನ ಭೂತಕಾಲ, ಅವನ ಮುರಿದ ಮದುವೆ, ಅವನ ತಾಯಿಯ ಸಾವು ಮತ್ತು ಶಾಂತಿಯ ಸರಳತೆಯನ್ನು ನೋಡಿದ ನಂತರ ಅವನು ಹೇಗೆ ಹೊಸ ಕನಸನ್ನು ಕಂಡ. ಸುಷ್ಮಾ ಆಘಾತಕ್ಕೊಳಗಾದರು. ಯಾರು? ಪ್ರತಿದಿನ ಚಹಾ ಕುಡಿಯಲು ಬರುವ ಅದೇ ಹುಡುಗ. ಹೌದು, ಅವನು ನಮ್ಮ ಮಗಳನ್ನು ಮದುವೆ ಮಾಡಬೇಕು ಅಂತ ಬಯಸುತ್ತಾನೆ ಅಂತ ಹೇಳಿದರು. ಸುಷ್ಮಾ ಕೆಲವು ಕ್ಷಣಗಳು ಮೌನವಾಗಿದ್ದರು. ನಂತರ ಅವರು ಹೇಳಿದರು, ಅದರಲ್ಲಿ ಕೆಟ್ಟದ್ದೇನೂ ಇಲ್ಲ. ಹುಡುಗ ಒಳ್ಳೆಯವನು, ಸಭ್ಯ. ಆದರೂ ಒಬ್ಬ ವಿದ್ಯಾವಂತ ಹುಡುಗ ನಮ್ಮ ಮನೆ ಬಾಗಿಲಲ್ಲಿ ಮದುವೆ ಪ್ರಸ್ತಾಪವನ್ನು ಕೇಳುತ್ತಾನೆ ಅಂತ ನಾವೆಂದಾದರೂ ಭಾವಿಸಿದ್ದೇವೆ? ನಂತರ ಅವರು ದೀರ್ಘ ಉಸಿರು ತೆಗೆದುಕೊಂಡು ಹೇಳಿದರು, ಆದರೆ ಎಲ್ಲದಕ್ಕಿಂತ ಮುಖ್ಯ ಶಾಂತಿಯಲ್ಲಿ ಕೇಳೋದು. ಹೀಗೆ ಹೇಳುತ್ತಾ ಅವರು ಮೊದಲ ಬಾರಿಗೆ ತನ್ನ ಮಗಳನ್ನು ತನ್ನ ಬಳಿಗೆ ಕರೆದರು. ಶಾಂತಿ ಬಂದಳು. ಅವಳ ಕೈಗಳ ಮೇಲೆ ಹಿಟ್ಟಿತ್ತು. ಅವಳ ತಲೆ ಬಾಗಿತ್ತು. ಹೇಳಿ ಅವ್ವ ಅಂದಳು. ಸುಷ್ಮಾರವರು ತನ್ನ ಸೆರಗಿನಿಂದ ಅವಳ ಕೈಗಳನ್ನು ಒರೆಸುತ್ತಾ, ಮಗಳೇ, ನಾನು ನಿನ್ನೊಂದಿಗೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದರು. ಪ್ರತಿದಿನ ಅಂಗಡಿಗೆ ಬರುವ ಅರುಣ್ ನಿನ್ನನ್ನು ತನ್ನ ಜೀವನ ಸಂಗಾತಿಯನ್ನಾಗಿ ಮಾಡಲು ಬಯಸುತ್ತಾನಂತ ನಿನಗೆ ತಿಳಿದಿದ್ಯಾ? ಶಾಂತಿ ಒಂದು ಕ್ಷಣ ಸ್ತಬ್ಧಳಾದಳು. ಅವಳ ಕಣ್ಣುಗಳನ್ನು ಮೇಲಕ್ಕೆತ್ತಿದಳು. ರಾಮ್ಪ್ರಸಾದ್ ಅವರ ಕಣ್ಣುಗಳನ್ನು ನೋಡಿದಳು. ನಂತರ ಅವಳು ಏನನ್ನೂ ಹೇಳಲಿಲ್ಲ. ರಾಮ್ಪ್ರಸಾದ್ ಹೇಳಿದರು, ಮಗಳೇ, ನಾವು ನಿನ್ನ ಮೇಲೆ ಎಂದಿಗೂ ಒತ್ತಡ ಹೇರಿಲ್ಲ. ಇವತ್ತು ನಾವು ನಿನ್ನ ಮೇಲೆ ಒತ್ತಡ ಹೇರೋದಿಲ್ಲ. ನಿನ್ನ ಉತ್ತರ ಏನೇ ಇರಲಿ, ನಾವದನ್ನು ಸ್ವೀಕರಿಸುತ್ತೇವೆ. ಶಾಂತಿ ನಿಧಾನವಾಗಿ ತಲೆಬಾಗಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಎಂದಿಗೂ ನೋಡದ ಮತ್ತು ನನ್ನನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದ ವ್ಯಕ್ತಿ ಅವನಾಗಿದ್ದರೆ ಬಹುಶಃ ಅವನು ಸರಿಯಾದ ವ್ಯಕ್ತಿ ಅಂತ ಹೇಳಿದಳು. ಹೀಗೆ ಹೇಳುತ್ತಾ ಅವಳು ಅಡುಗೆ ಮನೆಗೆ ಹಿಂತಿರುಗಿದಳು ಮತ್ತು ರೊಟ್ಟಿಗಳ ಸುವಾಸನೆಯ ನಡುವೆ ಒಬ್ಬ ತಂದೆಗೆ ತನ್ನ ದೊಡ್ಡ ಚಿಂತೆಗೆ ಉತ್ತರ ಸಿಕ್ಕಿತು. ಮರುದಿನ ಬೆಳಿಗ್ಗೆ ರಾಮ್ಪ್ರಸಾದ್ ಮತ್ತೆ ಅಂಗಡಿಗೆ ಬಂದರು. ಅವರು ಚಹಾ ಪಾತ್ರೆಯನ್ನು ಒಲೆಯ ಮೇಲೆ ಇಟ್ಟರು. ಆದರೆ ಇಂದು ಅವರ ಕೈಗಳು ನಡುಗುತ್ತಿದ್ದವು. ಯಾಕಂದ್ರೆ ಇಂದು ಅವರು ಅರುಣ್ನ ಭವಿಷ್ಯಕ್ಕೆ ಮಾತ್ರವಲ್ಲದೆ ಅವರ ಮಗಳ ಭವಿಷ್ಯಕ್ಕೂ ಸಂಬಂಧಿಸಿದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗಿತ್ತು. ಸ್ವಲ್ಪ ಸಮಯದ ನಂತರ ಅರುಣ್ ಕುಮಾರ್ ಅಂಗಡಿಗೆ ಬಂದ. ಇಂದು ಅವನ ಕಣ್ಣುಗಳಲ್ಲಿ ಕುತೂಹಲವಿತ್ತು, ಆದರೆ ಅವನ ಮುಖದಲ್ಲಿ ಅದೇ ಹಳೆಯ ನಮ್ರತೆ. ಅವನು ಏನನ್ನು ಹೇಳುವ ಮೊದಲು ರಾಮ್ ಪ್ರಸಾದ್ ಹೇಳಿದರು, ಮಗನೇ, ನಾವು ಮಾತನಾಡಿದ್ದೇವೆ. ನಮ್ಮ ಮಗಳು ಒಪ್ಪಿಗೆ ನೀಡಿದ್ದಾಳೆ. ಅರುಣ್ಗೆ ಕೆಲವು ಕ್ಷಣಗಳವರೆಗೆ ಏನನ್ನು ಹೇಳಲಾಗಲಿಲ್ಲ.
ನಂತರ, ನನ್ನ ಮಾತಿಗೆ ಗೌರವ ನೀಡಿದ್ದಕ್ಕೆ ಧನ್ಯವಾದಗಳು ಅಂಕಲ್. ನಾನು ನಿಮ್ಮ ಮಗಳನ್ನು ನನ್ನ ಹೆಂಡತಿಯಾಗಿ ಮಾತ್ರವಲ್ಲದೆ ನಿಮ್ಮ ಗೌರವವಾಗಿ ನಡೆಸಿಕೊಳ್ಳುತ್ತೇನೆ ಮತ್ತು ನನ್ನ ಜೀವನದುದ್ದಕ್ಕೂ ಅವಳನ್ನು ಸಂತೋಷವಾಗಿ ಇಡುತ್ತೇನೆ ಅಂತ ನಾನು ಭರವಸೆ ನೀಡುತ್ತೇನೆ. ರಾಮ್ ಪ್ರಸಾದ್ ಅವರ ಕಣ್ಣುಗಳಿಂದ ಕಣ್ಣೀರು ಬಂತು. ಆದರೆ ಅವರು ಏನನ್ನೂ ಹೇಳಲಿಲ್ಲ. ಅವರು ತಮ್ಮ ಹಳೆಯ ರಿಜಿಸ್ಟರ್ನಿಂದ ಹಳೆಯ ಪೆನ್ನು ಹೊರತೆಗೆದು ಹೇಳಿದರು, ಈಗ ಸಂಬಂಧವನ್ನು ನಿಗದಿಪಡಿಸಲಾಗಿದೆ ಎಂದು ಪರಿಗಣಿಸಿ ಉಳಿದ ಸಿದ್ಧತೆಗಳನ್ನು ಪ್ರಾರಂಭಿಸೋಣ. ಮದುವೆಯ ದಿನಾಂಕವನ್ನು ನಿಗದಿಪಡಿಸಲಾಯಿತು ಮತ್ತು ನಂತರ ಎಲ್ಲವೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ನಡೆಯುವಂತೆ ನಡೆಯಲು ಪ್ರಾರಂಭಿಸಿತು. ಒಂದೇ ವ್ಯತ್ಯಾಸವೆಂದರೆ ಈ ಬಾರಿ ವರದಕ್ಷಿಣೆ ಇರಲಿಲ್ಲ, ಯಾವುದೇ ಪ್ರದರ್ಶನವಿರಲಿಲ್ಲ, ಕೇವಲ ಭಾವನೆ ಮಾತ್ರ ಇತ್ತು. ಕೆಲವರು ಅವನನ್ನು ಕೆಣಕಿದರು. ಹೇ, ಇಂಜಿನಿಯರ್ ಚಹಾ ಮಾರುವವನ ಮಗಳನ್ನು ಮದುವೆ ಆಗ್ತಾನೆ, ನೀವೆಲ್ಲೋ ಸಿಕ್ಕಿ ಹಾಕಿಕೊಂಡಿದ್ದೀರಾ. ಸುಷ್ಮಾರವರು ಅದನ್ನೆಲ್ಲ ಕೇಳಿದರು. ಆದರೆ ಒಂದು ದಿನ ಅರುಣ್ ಅಂಗಡಿ ಗುಡಿಸುವುದನ್ನು ನೋಡಿದಾಗ ಒಬ್ಬ ವ್ಯಕ್ತಿ ದೊಡ್ಡವನಾಗಿದ್ದರೆ ಇತರರನ್ನು ಮೇಲಕ್ಕೆತ್ತಲು ಅವನ ತಲೆ ಬಾಗುತ್ತದೆ ಎಂದು ಅವರು ಅರ್ಥ ಮಾಡಿಕೊಂಡರು. ನಂತರ ಶಾಂತಿ ಸರಳವಾದ ಕೆಂಪುಡುಪಿನಲ್ಲಿ ಬಂದು ತನ್ನ ತಂದೆಯ ಆಶೀರ್ವಾದವನ್ನು ಪಡೆದುಕೊಂಡಳು. ಹೊಸ ಜೀವನ ಸಂಗಾತಿಯೊಂದಿಗೆ ಅರುಣ್ ಮನೆಗೆ ಹೊರಟ ದಿನ ಬಂದಿತು. ಯಾರೂ ಬ್ಯಾಂಡ್ ಬಾರಿಸಿರಲಿಲ್ಲ, ವಾದ್ಯ ನುಡಿಸಲಿಲ್ಲ ಅಥವಾ ಯಾರೂ ಕುದುರೆ ಸವಾರಿ ಮಾಡಲಿಲ್ಲ. ಆದರೆ ರಾಮ್ ಪ್ರಸಾದ್ ರವರು ತಮ್ಮ ಮಗಳ ಕೈಯನ್ನು ಅರುಣ್ ಕೈಯಲ್ಲಿ ನೀಡಿದಾಗ ಅವರ ದೃಷ್ಟಿಯಲ್ಲಿ ಒಂದೇ ಒಂದು ವಿಷಯವಿತ್ತು. ಇಂದು ನನ್ನ ಮಗಳು ಕೇವಲ ಮದುವೆಯಾಗಲಿಲ್ಲ, ಇಂದು ನನ್ನ ಕಠಿಣ ಪರಿಶ್ರಮವು ಗೌರವವನ್ನು ಗಳಿಸಿದೆ. ಅರುಣ್ ಶಾಂತಿಯನ್ನು ತನ್ನ ಮನೆಯ ಹೊಸ್ತಿಲಿಗೆ ಕರೆತಂದನು. ನೀನಿಲ್ಲಿಗೆ ಕೇವಲ ಹೆಂಡತಿಯಾಗಿ ಬಂದಿಲ್ಲ, ನೀನು ನನ್ನ ಜೀವನದ ಬೆಳಕಾಗಿ ಬಂದಿರುವೆ ಎಂದು ಅವನು ಹೇಳಿದ. ತಾಯಿಯ ಹಳೆ ನೆನಪುಗಳೊಂದಿಗೆ ಇದ್ದ ಒಂದು ಕಾಲದಲ್ಲಿ ಒಂಟಿತನದಿಂದ ಕೂಡಿದ್ದ ಆ ಮನೆಗೆ ಇಂದು ಒಬ್ಬ ಹೊಸ ಮಹಿಳೆ ಅಲ್ಲಿಗೆ ಬಂದಿದ್ದಳು. ಅವಳು ಪೂಜಾ ದೀಪಗಳನ್ನು ಸದ್ದಿಲ್ಲದೆ ಬೆಳಗಿಸುತ್ತಾ ಮನೆಯ ಪ್ರತಿಯೊಂದು ಮೂಲೆಯನ್ನು ಸಂಸ್ಕೃತಿ ಮತ್ತು ಅನ್ಯೋನ್ಯತೆಯಿಂದ ತುಂಬುತ್ತಿದ್ದಳು. ಸಮಯ ಕಳೆದು ಹೋಯಿತು. ಕೆಲವು ತಿಂಗಳುಗಳ ನಂತರ ಅರುಣ್ ಒಂದು ಸಣ್ಣ ಮನೆಯನ್ನು ಖರೀದಿಸಿ ಅದನ್ನು ರಾಮ್ ಪ್ರಸಾದ್ ಮತ್ತು ಸುಷ್ಮಾ ಅವರಿಗೆ ಉಡುಗೊರೆಯಾಗಿ ನೀಡಿದಾಗ ಅವರು ಕೈ ಜೋಡಿಸಿದರು. ಮಗನೇ, ಇದೆಲ್ಲ ಯಾಕೆ? ಆಗ ಅರುಣ್ ಹೇಳಿದ, ಯಾಕಂದ್ರೆ ನಾನು ನಿಮ್ಮಿಂದ ಮಗಳನ್ನು ಸ್ವೀಕರಿಸಲಿಲ್ಲ. ನನಗೆ ಮತ್ತೆ ನಿಮ್ಮಿಂದಾಗಿ ನನ್ನ ತಂದೆ ತಾಯಿ ಕೂಡ ಸಿಕ್ಕಿದ್ದಾರೆ. ಅಷ್ಟರಲ್ಲಿ ಮಗ ಅಜಯ್ ಕೂಡ ತನ್ನ ಅಧ್ಯಯನವನ್ನು ಪೂರ್ಣಗೊಳಿಸಿ ಕೆಲಸ ಮಾಡಲು ಪ್ರಾರಂಭಿಸಿದ. ನಂತರ ಅವನು ಸಂಪಾದಿಸಿ ಬಾವ ಖರೀದಿಸಿದ ಮನೆಯ ಹಣವನ್ನು ವಾಪಸ್ ಹಿಂದಿರುಗಿಸಿದನು. ನಂತರ ಅರುಣ್ ಮುಗುಳ್ನಗುತ್ತಾ ಹೇಳಿದ, ಈಗ ಈ ಮನೆಯಲ್ಲಿ ಪ್ರತಿಯೊಂದು ಸಂಬಂಧವೂ ಮಾತನಾಡುತ್ತೆ ಮತ್ತು ಪ್ರತಿಯೊಂದು ಸಂಬಂಧವೂ ಸಹ ನಿರ್ವಹಿಸಲ್ಪಡುತ್ತದೆ. ಕೆಲವೊಮ್ಮೆ ಒಳ್ಳೆಯ ಸಂಬಂಧವು ರಕ್ತದಿಂದ ಮಾತ್ರವಲ್ಲ, ಉದ್ದೇಶದಿಂದ ಉಂಟಾಗುತ್ತದೆ. ಯಾರನ್ನೂ ಕಣ್ಣೆತ್ತಿ ನೋಡದ ಚಹಾ ಮಾರಾಟಗಾರನ ಮಗಳು ಇಂದು ಅವಳ ಮೌನವು ಬೇರೊಬ್ಬರ ಜೀವನದಲ್ಲಿ ದೊಡ್ಡ ಶಕ್ತಿಯಾಯಿತು. ಎಲ್ಲವನ್ನು ಕಳೆದುಕೊಂಡ ಹುಡುಗ ನಂಬಿಕೆ, ಪ್ರೀತಿ ಮತ್ತು ಅವನ ತಾಯಿಯನ್ನು ಸಹ ಕಳೆದುಕೊಂಡಿದ್ದ. ಈ ಹುಡುಗಿಯ ಸರಳತೆಯಲ್ಲಿ ಅವನು ಮತ್ತೆ ಜೀವನವನ್ನು ನಡೆಸಲು ಒಂದು ಕಾರಣವನ್ನು ಕಂಡುಕೊಂಡನು. ಯಾಕಂದ್ರೆ ಮೌಲ್ಯಗಳು ಮಾತನಾಡಿದಾಗ ಪದಗಳು ಅಲ್ಲಿ ಅಗತ್ಯವಿರೋದಿಲ್ಲ. ಉದ್ದೇಶಗಳು ಶುದ್ಧವಾಗಿದ್ದಾಗ ಆಹಾರವನ್ನು ನೀಡುವ ಕೈಗಳು ದೊಡ್ಡ ಆಶೀರ್ವಾದವಾಗುತ್ತವೆ. ಈಗ ನೀವು ನನಗೆ ಹೇಳಿ, ನೀವು ಸರಳ ಮತ್ತು ಪ್ರಾಮಾಣಿಕರಾಗಿದ್ದೀರಿ, ಆದರೆ ಸಮಾಜದ ದೃಷ್ಟಿಯಲ್ಲಿ ಯೋಗ್ಯವಲ್ಲದ ಸಂಬಂಧವನ್ನು ಸ್ವೀಕರಿಸ್ತೀರಾ?
ಒಬ್ಬ ವ್ಯಕ್ತಿಯ ಉದ್ದೇಶಗಳು ಅವನ ಸ್ಥಾನಮಾನಕ್ಕಿಂತ ಹೆಚ್ಚಾಗಿರುವುದು ಮುಖ್ಯನಾ? ಕೆಳಗೆ ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ನಿಮ್ಮ ಉತ್ತರವು ಬೇರೊಬ್ಬರ ಚಿಂತನೆಯನ್ನು ಬದಲಾಯಿಸಬಹುದು. ಮತ್ತು ಈ ಕತೆ ನಿಮ್ಮನ್ನು ಮುಟ್ಟಿದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಧನ್ಯವಾದಗಳು.